187 ಕೋಟಿಯ ಹಗರಣ ಇದು. ಈ ಹಗರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು ಕೇಂದ್ರ ಅಂತ ಸಂಸದ ಈರಣ್ಣ ಕಡಾಡಿ ಆಗ್ರಹ ಮಾಡಿದ್ದಾರೆ. ಅವರ ಈ ಮಾತಿಗೆ ಸಹಜ ಅಲ್ಲಿ ಒಂದಷ್ಟು ಆಕ್ಷೇಪ ಕೂಡ ವ್ಯಕ್ತವಾಗುತ್ತೆ. ಕಾಂಗ್ರೆಸ್ ಸಂಸದರೇನಿದ್ದಾರೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಈ ವಿಚಾರ ಚರ್ಚೆಗೆ ನಮಗೂ ಅವಕಾಶ ಕೊಡಿ ಅಂತ ಕಾಂಗ್ರೆಸ್ ಪಟ್ಟು ಹಿಡಿದಿದೆ. ರಾಜ್ಯಸಭೆಯಲ್ಲಿ ಆಡಳಿತ ವಿಪಕ್ಷಗಳ ಮಾತಿನ ಚಕಮಕಿ ಇದೇ ವಿಚಾರಕ್ಕೆ ನಡೆದಿದೆ. ರಾಜ್ಯಸಭೆಯ ದೃಶ್ಯ ಈಗ ನೀವು ನೋಡ್ತಾ ಇರೋದು.
Shri Iran Kadadi alone will go on air number one. Discuss the issue of corruption in Karnataka Maharishi Valmiki Scheduled Tribes Development Corporation.
sir, धन्यवाद सभापति महोदय।
Go ahead.
Yes, धन्यवाद सभापति महोदय।
Go ahead. Please, go ahead.
आज मैं ये कर्नाटक का मुद्दा है, इसलिए मैं कन्नड़ में बात करना चाहते।
Go ahead.
ಇಂದು ಮಹರ್ಷಿ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನಡೆದಿರುವಂತ ಬ್ರಹ್ಮಾಂಡ ಭ್ರಷ್ಟಾಚಾರದ ಹಗರಣವನ್ನ ಈ ಸದನದ ಮತ್ತು ದೇಶದ ಜನರ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾವ ಪರಿಶಿಷ್ಟ ಪಂಗಡದ ವರ್ಗದ ಜನರ ಕಲ್ಯಾಣಕ್ಕಾಗಿ ಕರ್ನಾಟಕ ಸರ್ಕಾರ ಹಣವನ್ನ ಮೀಸಲಿಟ್ಟಿತ್ತು, ಆ ಹಣವನ್ನ ಇವತ್ತು ದೇಶದ ಮೂರ್ನಾಲ್ಕು ರಾಜ್ಯಗಳಲ್ಲಿ ತೆಲಂಗಾಣ, ಆಂಧ್ರ, ಕರ್ನಾಟಕ ಈ ಎಲ್ಲ ರಾಜ್ಯದ ಅನೇಕ ಬ್ಯಾಂಕುಗಳಲ್ಲಿ ಸುಮಾರು 270 ಖಾತೆಗಳಿಗೆ ಹಣವನ್ನ ಜಮಾ ಮಾಡೋದ್ರ ಮುಖಾಂತರ ಯಾರು
I have given permission. Nothing else will go on record. Please, please, honorable member, one second, one second, one second. Yes, but.
S, ಒಂದ್ ಕಡೆ ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಈ ಹಗರಣದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಪ್ರತಿಪಕ್ಷ ಬಿಜೆಪಿ ಪಟ್ಟು ಹಿಡಿದು ಕೂತ್ರೆ, ಮತ್ತೊಂದ್ ಕಡೆ ರಾಜ್ಯಸಭೆ ಲೋಕಸಭೆಯಲ್ಲಿ ಯಾವ ರೀತಿ ಕೋಲಾಹಲಕ್ಕೆ ಕಾರಣ ಆಗಿದೆ ಈ ವಿಚಾರ ಅನ್ನೋದನ್ನ ನೋಡ್ತಾ ಇದ್ದೀರಿ. ರಾಜ್ಯಸಭೆ ಆಯ್ತು, ಲೋಕಸಭೆಯಲ್ಲಿ ಏನಾಗ್ತಾ ಇದೆ ನೋಡೋಣ ಬನ್ನಿ.
Of money has been transferred in Benami account, sir.
No, no, no.
Benami account, Benami account, sir.
माननीय सदस्य नहीं।
And the concerned minister also has been arrested.
No, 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 no माननीय सदस्य, no, no,
And the finance department is handled by none other than Chief Minister of Karnataka, Shri CM Siddaramaiah, sir.
no, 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 no.
Without his consent, these amounts cannot.
सभा पटल पर रखे जाने वाले पत्र, नो, नो। सभा पटल पर रखे जाने वाले पत्र, no, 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 ऐसे नहीं जी, नो।
ರಾಜ್ಯಸಭೆ ಮತ್ತು ಲೋಕಸಭೆ ಎರಡೂ ಕಡೆ ವಾಲ್ಮೀಕಿ ಹಗರಣ ಕೋಲಾಹಲಕ್ಕೆ ಕಾರಣ ಆಯಿತು, ಗದ್ದಲಕ್ಕೆ ಕಾರಣ ಆಯಿತು. ಇದೇ ವಿಚಾರದ ಬಗ್ಗೆ ಮಾತಿಗೆ ಮಾತು ಕೂಡ ಬೆಳೀತು ಬಿಜೆಪಿ ಮತ್ತು ಕಾಂಗ್ರೆಸ್ನ ನಡುವೆ. ಒಟ್ಟಾರೆ ಈ ವಾಲ್ಮೀಕಿ ನಿಗಮ ಹಗರಣ ಏನಿದೆ ರಾಜ್ಯದಲ್ಲಿ ಮಾತ್ರ ಅಬ್ಬರಿಸ್ತಾ ಇಲ್ಲ, ಇದು ಲೋಕಸಭೆಯಲ್ಲೂ ಕೂಡ ಬಹಳ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ. ಈ ಪ್ರಕರಣವನ್ನ, ಈ ಹಗರಣವನ್ನ ಕೇಂದ್ರ ಗಂಭೀರವಾಗಿ ಪರಿಗಣಿಸಬೇಕು ಅಂತ ರಾಜ್ಯಸಭೆಯಲ್ಲೂ ಕೂಡ ದನಿ ಎತ್ತಿದ್ರು ಸಂಸದರು.
ಈ ಪ್ರಕರಣ ಸಣ್ಣ ಪುಟ್ಟದಲ್ಲ, ಇಡೀ ರಾಜ್ಯದ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹಣ, ಒಂದು ಇಡೀ ಸಮುದಾಯದ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹಣ 187 ಕೋಟಿ ಹಣ. ಈ ಹಣವನ್ನ ನುಂಗಿ ನೀರು ಕುಡಿದಿದ್ದಾರೆ.